Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರ್ತಕ್ಕಂಥ ರವ ಇಡ್ಲಿ. ನಮ್ಮ ಕಡೆ ಅಂತೂ ಸಖತ್ತಾಗಿ ಮಾಡ್ತಾರೆ ಈ ರವ ಇಡ್ಲಿನ. ಬನ್ನಿ ಇವಾಗ ಯಾವ ಥರ ಮಾಡೋದು ಮತ್ತು ಇದಕ್ಕೆ ಕರೆಕ್ಟಾಗಿ ಉದ್ದಿನಬೇಳೆ ಮತ್ತು ರವನ ಯಾವ ಥರ ಮೆಜರ್ಮೆಂಟ್ ತೊಗೋಬೇಕು, ಯಾವ ಥರ ಕಲಸಿಡ್ಬೇಕಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕಿರ್ತಕ್ಕಂಥ ವೀಡಿಯೋನ ಫುಲ್ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಾನು ಹೇಳಿರ್ತಕ್ಕಂಥ ಕೆಲವೊಂದು ಟ್ರಿಕ್ ನಿಮಗೆ ಮಿಸ್ ಆಗ್ತಾ ಹೋಗುತ್ತೆ. ಸೊ ಹಂಗಾಗಿ ಎಂಡ್ವರೆಗೂ ವೀಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಮೆಜರ್ಮೆಂಟ್ ನೋಡೋಣ. ನಾನು ಯಾವಾಗಲೂ ಇದೇ ಗ್ಲಾಸಿಂದ ಮೆಜರ್ಮೆಂಟ್ ತೊಗೊತೀನಿ, ಅದಕ್ಕೋಸ್ಕರ ನಿಮಗೂ ಕೂಡ ಇದೇ ಗ್ಲಾಸಿಂದ ಮೆಜರ್ಮೆಂಟ್ ತೋರಿಸ್ತಿದ್ದೀನಿ. ಈ ಗ್ಲಾಸಿಂದ ಕಾಲು ಗ್ಲಾಸ್ ಆಗೋವಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅಂದರೆ ಒಂದು ಗ್ಲಾಸ್ ಇರುತ್ತಲ್ವ, ಅದರಲ್ಲಿ ಕಾಲು ಗ್ಲಾಸ್ ಆಗೋವಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅದೇ ಉದ್ದಿನಬೇಳೆನ ರಾತ್ರಿ ರುಬ್ಬಿಡಬೇಕಲ್ವ, ಸೊ ಹಂಗಾಗಿ ನಾನು ಮಧ್ಯಾಹ್ನನೇ ನೆನೆ ಹಾಕಿದ್ದೆ ಉದ್ದಿನಬೇಳೆ. 4ರಿಂದ 5 ಅವರ್ ನೆನ್ಕೊಂಡ್ರೆ ಸಾಕು. ನೋಡಿ ಇವಾಗ ನೆನೆದಿರ್ತಕ್ಕಂಥ ಉದ್ದಿನಬೇಳೆನ ಗ್ರೈಂಡ್ ಮಾಡ್ಕೊಂಬರೋಣ ಬನ್ನಿ. ಬಟ್ ನೀವು ಫಸ್ಟೇ ನೀರು ಹಾಕಿ ಗ್ರೈಂಡ್ ಮಾಡಬೇಡಿ, ಒಂದು ಸತಿ ಹಾಗೆ ರುಬ್ಬಿ ಬರೀ ಉದ್ದಿನಬೇಳೆ ಅಷ್ಟೇ ರುಬ್ಕೊಳ್ಳಿ. ಅದು ರುಬ್ಕೊಂಡಾದಮೇಲೆ ನಿಮಗೆ ಅರ್ಧ ಗ್ಲಾಸ್ ಆಗೋವಷ್ಟು ನೀರು ಹಾಕ್ಕೊಂಡು ರುಬ್ಕೋಬೇಕು. ನೀವು ಉದ್ದಿನಬೇಳೆನ ಜಾರಿಗೆ ಹಾಕಿದ ತಕ್ಷಣ ನೀರು ಮತ್ತು ಉದ್ದಿನಬೇಳೆ ಒಂದೇ ಸರಿ ಹಾಕಿ ರುಬ್ಬಕ್ಕೆ ಹೋಗಬೇಡಿ. ಫಸ್ಟು ಒಂದು ಸತಿ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಆದ ತಕ್ಷಣವೇ ಅದಕ್ಕೆ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನಾನಿಲ್ಲಿ ಕಾಲು ಕಪ್ ಆಗೋವಷ್ಟು ಉದ್ದಿನಬೇಳೆಗೆ ಅರ್ಧ ಕಪ್ ಆಗೋವಷ್ಟು ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇವಾಗ ರವೆ ಯಾವ ಥರ ಮೆಜರ್ಮೆಂಟಪ್ಪ ಅಂತಂದರೆ ಕಾಲು ಕಪ್ ಆಗೋವಷ್ಟು ಉದ್ದಿನಬೇಳೆಗೆ 2 ಕಪ್ ಆಗೋವಷ್ಟು ಇಡ್ಲಿ ರವೆ ತೊಗೊಂಡಿದ್ದೀನಿ. ಕರೆಕ್ಟಾಗಿ 2 ಕಪ್ ಆಗೋವಷ್ಟು ತೊಗೊಂಡಿದ್ದೀನಿ. ಇದಕ್ಕಿಂತ ಒಂಚೂರು ರವೆ ಜಾಸ್ತಿ ತೊಗೊಂಡ್ರೆ ಓಕೆ, ಅಂದರೆ 2.25 ಕಪ್ಪು ತೊಗೊತೀವಂದ್ರೂ ಕೂಡ ಓಕೆ. ಇದು ನಾವಿಲ್ಲಿ ಇಡ್ಲಿ ರವೆ ಅಂತ ಸಿಗುತ್ತೆ, ಅದನ್ನೇ ಯೂಸ್ ಮಾಡೋದು. ಇದು ಬ್ರ್ಯಾಂಡ್ ಅಂತ ಏನಿಲ್ಲ, ನಾನು ಲೂಸೇ ತರಿಸಿದ್ದೆ. ಸೊ ಹಂಗಾಗಿ ನಾನು ಇದ್ರ ಬ್ರ್ಯಾಂಡ್ ಕೂಡ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಫಸ್ಟು ಇಡ್ಲಿ ರವನ್ನ ಈ ಥರ ಚೆನ್ನಾಗಿ ತೊಳೆದ್ಬಿಟ್ಟು 2 ಟೈಮ್ ತೊಳೆದ್ರೆ ಸಾಕು. ನೀರೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬಸಿರಿ. ಇದು ಚಿಕ್ಕದು ರವೆ ಇರೋದ್ರಿಂದ ಹಾಗೆ ನೀರು ಗುಂಟ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಕೈ ಅಡ್ಡ ಇಟ್ಕೊಂಡು ನೀವು ನೀಟಾಗಿ ತೊಳಿಬೇಕು. ತೊಳೆದಾದ್ಮೇಲೆ ಒಂದು 5 ನಿಮಿಷ ಮತ್ತೆ ನೀರು ಹಾಕಿ ರವನ ನೆನೆಲಿಕ್ಕೆ ಬಿಡಬೇಕು. ಚೆನ್ನಾಗಿ ಅದು ರವೆ ನೆನ್ಕೋಬೇಕು. ತುಂಬ ಹೊತ್ತೇನು ಟೈಮ್ ಹಿಡಿಯಲ್ಲ, ಒಂದು 5 ಮಿನಿಟ್ಸ್ ನೆನೆ ಹಾಕಿದ್ರೆ ಸಾಕು. 5 ಮಿನಿಟ್ಸ್ ಆದಮೇಲೆ ನೆಂದ ತಕ್ಷಣವೇ ಅದರಲ್ಲಿರ್ತಕ್ಕಂಥ ನೀರನ್ನ ಮತ್ತೆ ತೆಗೆದ್ಬಿಡಿ. ಪೂರ್ತಿ ನೀರು ತೆಗಿಬೇಕು, ಒಂದು ಸ್ವಲ್ಪನೂ ನೀರು ಅದರೊಳಗೆ ಬಿಡಬೇಡಿ. ಇವಾಗ ನಾವೇನು ಉದ್ದಿನಬೇಳೆ ರುಬ್ಬಿಟ್ಕೊಂಡಿರ್ತೀವಲ್ವ, ಆ ಉದ್ದಿನಬೇಳೆ ಹಿಟ್ಟನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಮೇನ್ ಇದರಲ್ಲಿ ಕಲ್ಸ್ಕೊಳೋದು ಕೂಡ ಇಂಪಾರ್ಟೆಂಟು, ಯಾಕಂದರೆ ಅರ್ಧ ಬರ್ಧ ಕಲಿಸ್ಬೇಡಿ. ನೀಟಾಗಿ ಒಂದು 2-3 ಸತಿ ಚೆನ್ನಾಗಿ ಬೀಟ್ ಮಾಡಿ ಉದ್ದಿನಬೇಳೆ ಮತ್ತು ರವೆ ನೀಟಾಗಿ ಅಬ್ಸರ್ವ್ ಮಾಡ್ಕೋಬೇಕು. ಈ ಟೈಮಲ್ಲಿ ಏನಾದ್ರು ತುಂಬ ಗಟ್ಟಿ ಅನ್ನಿಸ್ತಿದೆಯಪ್ಪ ರವೆ ಮತ್ತು ಉದ್ದಿನಬೇಳೆ ಅಂತಂದರೆ ಒಂದು ಚೂರೇ ಚೂರು ನೀರು ಹಾಕ್ಕೋಬೇಕು. ಒಂದು 5ರಿಂದ 6 ಟೀ ಸ್ಪೂನ್ ಆಗುವಷ್ಟು ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಆಮೇಲೆ ಬೆಳಗ್ಗೆ ಕೂಡ ನೀವು ಕರೆಕ್ಟಾಗಿ ಇಡ್ಲಿ ಬ್ಯಾಟರ್ನ ರೆಡಿ ಮಾಡ್ಕೋಬೋದು. ಇವಾಗೆ ನೀವು ಜಾಸ್ತಿ ಹಾಕ್ಬಿಟ್ರೆ ಮತ್ತೆ ತೆಳು ಆಗ್ಬಿಡುತ್ತೆ ಇಡ್ಲಿ ಬ್ಯಾಟರು. ಸೊ ಹಾಗಾಗಿ ನೀವು ಜಾಸ್ತಿ ನೀರು ಹಾಕಿ ಇದನ್ನು ಬಿಡಬೇಡಿ. ಬೆಳಗ್ಗೆ ಎದ್ಮೇಲೆ ಅದು ಕರೆಕ್ಟಾಗಿರ್ತಕ್ಕಂಥ ಅದನ್ನು ನೀವು ರೆಡಿ ಮಾಡ್ಕೋಬೋದು. ಇವಾಗ ನೋಡಿ, ಒಂದು ನೈಟ್ ಓವರ್ ನೈಟ್ ನೆಂದಾದಮೇಲೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು. ಇದು ರವೆ ಕೂಡ ಚೆನ್ನಾಗಿ ಉಬ್ಬಿ ಬರುತ್ತೆ. ದೋಸೆ ಹಿಟ್ಟು ಯಾವ ಥರ ಉಬ್ಬಿ ಬರುತ್ತೋ ಅದೇ ಥರ ಉಬ್ಬಿ ಬರುತ್ತೆ. ಇದಕ್ಕೆ ನಾನಿಲ್ಲಿ ಸ್ವಲ್ಪ 1/4 ಟೀ ಸ್ಪೂನ್ ಆಗುವಷ್ಟು ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊತಿದ್ದೀನಿ. ಇವಾಗ ನೀಟಾಗಿ ಬೀಟ್ ಮಾಡಿ ಸೋಡಾ ಪುಡಿ ಹಾಕೋದ್ರಿಂದ ಇಡ್ಲಿ ಸ್ಮೂತ್ ಬರುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ ಸ್ವಲ್ಪನೇ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಬೇಕು. ಇವಾಗ ಬೇಕಂದರೆ ನೀವು ಸ್ವಲ್ಪ ನೀರು ಹಾಕ್ಕೋಬೋದು. ತುಂಬ ಗಟ್ಟಿ ಅನಿಸ್ತಿದೆಯಪ್ಪ ಅಂದರೆ ಮಾತ್ರ ನೀವು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ಜಾಸ್ತಿ ತೆಳು ಮಾಡಿಕೊಂಡ್ರೆ ಪ್ಲೇಟಲ್ಲಿ ಇಡ್ಲಿ ಹಾಗೆ ಕಚ್ಕೊಂಡಂಗೆ ಆಗ್ಬಿಡುತ್ತೆ ತೆಳು ಜಾಸ್ತಿ ತೆಳು ಮಾಡಿಕೊಂಡ್ರೆ. ಹಾಗಂತ ಜಾಸ್ತಿ ಗಟ್ಟಿ ಮಾಡಿಕೊಂಡ್ರು ಕೂಡ ಒಂಥರ ಎಟ್ಟೆ ಥರ ಆಗ್ಬಿಡುತ್ತೆ. ಕರೆಕ್ಟಾಗಿರ್ತಕ್ಕಂಥ ಹದದಲ್ಲಿ ನೀವು ಇದನ್ನು ಬ್ಯಾಟರ್ನ ರೆಡಿ ಮಾಡ್ಕೊಳ್ಳಿ. ಚೆನ್ನಾಗಿ ಬೀಟ್ ಮಾಡಬೇಕಿದು. ಚೆನ್ನಾಗಿ ಬೀಟ್ ಮಾಡ್ಕೊಂಡಂಗೆಲ್ಲ ಇಡ್ಲಿ ರವೆ ಸ್ಮೂತ್ ಬರುತ್ತೆ ಇಡ್ಲಿ. ಇವಾಗ ಬನ್ನಿ, ಇಡ್ಲಿ ಬ್ಯಾಟರ್ ಕೂಡ ರೆಡಿ ಆತಲ್ವ, ಇಡ್ಲಿ ಪ್ಲೇಟಿಗೆ ಹಾಕೊಂಡು ನಾನು ಆಲ್ರೆಡಿ ಇಡ್ಲಿ ಪ್ಲೇಟಿಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ದೆ. ನಮ್ಮ ಮನೇಲಿ ನಾವು ಇಡ್ಲಿ ಪ್ಲೇಟಿಗೆ ಕವರ್ ಆಗಲಿ ಬಟ್ಟೆ ಆಗಲಿ ಏನೂ ಹಾಕಲ್ಲ, ಡೈರೆಕ್ಟಾಗಿ ಹಾಗೆ ಹಾಕ್ತೀನಿ ನಾನು. ಇಡ್ಲಿ ಪ್ಲೇಟಿಗೆ ಚೆನ್ನಾಗಿ ಎಣ್ಣೆ ಹಚ್ಚಿ ಹಾಗೆ ಡೈರೆಕ್ಟಾಗಿ ಹಾಕ್ತೀನಿ. ಯಾವುದೇ ಕವರ್ ಆಗಲಿ ಬಟ್ಟೆ ಆಗಲಿ ಯೂಸ್ ಮಾಡಲ್ಲ. ಇಡ್ಲಿದು ಹಿಟ್ಟು ಹಾಕಿದ ತಕ್ಷಣ ಒಂದು ಸತಿ ನೀವು ಪ್ಲೇಟ್ನ ಈ ಥರ ಗಲ್ಸಿದ್ರೆ ಕರೆಕ್ಟಾಗಿ ಇಡ್ಲಿ ಎಲ್ಲ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಆ ಥರ ಮಾಡೋದ್ರಿಂದ ಶೇಪ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಎಲ್ಲ ಪ್ಲೇಟಿಗೂ ಹಾಕ್ಕೊಂಡಾದ್ಮೇಲೆ ನಾವು ಇವಾಗ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೆ ಆಲ್ರೆಡಿ. ನೀರು ಕಾದಿರ್ತಕ್ಕಂಥ ಪಾತ್ರೆಗೆ ನೀವು ಒಂದೊಂದೇ ಪ್ಲೇಟ್ನ ಇಡ್ತಾ ಹೋಗಿ. ಕೆಲವೊಬ್ಬರಿಗೆ ಇಡ್ಲಿ ಪಾತ್ರೆಯೊಳಗೆ ಎಷ್ಟು ನೀರು ಹಾಕ್ಬೇಕಂತ ಗೊತ್ತಾಗಲ್ಲ. ಫಸ್ಟ್ ಪ್ಲೇಟ್ ಏನು ಇಡ್ತೀರೋ ಆ ಪ್ಲೇಟು ನೀವು ಹಾಕಿರ್ತಕ್ಕಂಥ ನೀರಿಗೆ ಟಚ್ ಆಗಬಾರ್ದು. ಟಚ್ ಆಯ್ತಪ್ಪ ಅಂತಂದರೆ ಅದು ಕುದಿಬೇಕಾದ್ರೆ ಫಸ್ಟ್ ಪ್ಲೇಟಿಂದ ಇಡ್ಲಿ ಏನಿರುತ್ತೋ ಎಲ್ಲನೂ ನೀರು ನೀರು ಥರ ಅದರಲ್ಲಿರ್ತಕ್ಕಂಥ ನೀರೆಲ್ಲ ಇಡ್ಲಿ ಒಳಗೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಕೆಳಗಿನ ಪ್ಲೇಟಿಗೆ ಟಚ್ ಆಗಬಾರ್ದು ನೀರು, ಅಷ್ಟು ಹಾಕ್ಕೊಂಡ್ರೆ ಸಾಕು. ರವ ಇಡ್ಲಿ ತುಂಬ ಬೇಗನೆ ಆಗಿಬಿಡುತ್ತೆ. ಅಕ್ಕಿ ಇಡ್ಲಿಗಾದರೆ ಒಂದು 10 ಮಿನಿಟ್ಸ್ ಆದರೂ ಬಿಡಬೇಕು. ಇದೊಂದು 5 ನಿಮಿಷಕ್ಕೇ ಆಗಿಬಿಡುತ್ತೆ, ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ. ನೀವು ಕೈಯಿಂದ ಟಚ್ ಮಾಡಿದರೆ ಕೈಗೆ ಹತ್ಬಾರ್ದು, ಅಷ್ಟು ಆಯ್ತಪ್ಪ ಅಂದರೆ ಇದು ಇಡ್ಲಿ ಬೆಂದಿದೆ ಅಂತ ಅರ್ಥ. ನೋಡಿ, ಇವಾಗ ಒಂಚೂರು ಕೂಡ ಪ್ಲೇಟಿಗೆ ಹಂಚಿಲ್ಲ, ನೀಟಾಗಿ ಬಂದ್ಬಿಡುತ್ತೆ. ನಾನು ತೊಗೊಂಡಿರ್ತಕ್ಕಂಥ ಮೆಜರ್ಮೆಂಟಲ್ಲಿ 25ರಿಂದ 30 ಇಡ್ಲಿನ ಆರಾಮ್ಸೆ ಮಾಡ್ಬೋದು. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕ ಸೈಡಂತೂ ಶೇಂಗಾ ಚಟ್ನಿ ಮತ್ತು ರವ ಇಡ್ಲಿ ಸಖತ್ ಫೇಮಸ್ಸು, ತುಂಬಾ ಇಷ್ಟಪಟ್ಟು ತಿಂತಾರೆ. ಕಾಯಿ ಚಟ್ನಿಗಿಂತ ಶೇಂಗಾ ಚಟ್ನಿ ಜೊತೆ ತುಂಬ ಜನ ಇಷ್ಟಪಡ್ತಾರೆ ಈ ರವಾ ಇಡ್ಲಿನ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿತ್ತಂತ ಕೂಡ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.